ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಯುದ್ಧಭೂಮಿ ವರ್ಣನವು ಎಂಬ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಅಭಿಮನ್ಯು ವಧೆಯ ನಂತರದ ಕಥೆಯನ್ನು ಹೇಳುತ್ತಿರುವುದು. ಹೀಗೆ ನಮ್ಮವರು ಪಾಂಡವರಲ್ಲಿ ಪ್ರಬಲನಾದ ಅಭಿಮನ್ಯುವನ್ನು ಕೊಂದು ಅವನ ಬಾಣಗಳಿಂದ ತಾವು ಬಹಳವಾಗಿ ನೊಂದು ಮೈಯೆಲ್ಲ ರಕ್ತವು ಸುರಿಯುತ್ತಿರಲು ಆ ಹೊತ್ತಿಗೆ ಸಂಧ್ಯಾಕಾಲವಾದುದರಿಂದ ನಮ್ಮ ಶಿಬಿರಕ್ಕೆ ಹಿಂದಿರುಗಿ ಬಂದರು. ನಾವು ಶತ್ರುಪಕ್ಷದವರು ಆ ಯುದ್ಧವನ್ನು, ಯುದ್ಧ ಭೂಮಿಯನ್ನು ನೋಡುತ್ತಾ ಮಹತ್ತಾದ ವ್ಯಸನದಿಂದ ಪ್ರಜ್ಞೆ ತಪ್ಪಿದವರಂತಾಗಿ ಹೊರಟು ಬಂದೆವು. ಆಗ ಹಗಲು ಕಳೆದು ಸಂಧ್ಯಾ ಸಮಯವಾಗುತ್ತಾ ಬಂದಿತು. ಕತ್ತಲೆಯು ಆರಂಭವಾಯಿತು. ಅಮಂಗಳಕರವಾದ ನರಿಗಳ ಕೂಗಿನಿಂದ ಆ ಸಂಧ್ಯಾ ಸಮಯವೇ ಅತಿ ಭೀಕರವಾಗಿ ಆಶ್ಚರ್ಯಕರವಾಗಿ ತೋರಿತು. ಸೂರ್ಯನು ಅಸ್ತಗಿರಿಯಲ್ಲಿ ಒಂದು ಕಮಲದ ಹಾಗೆ ಕಾಣುತ್ತಿದ್ದನು. ಕತ್ತಿ, ಶಕ್ತಿ, ರಿಷ್ಟಿ, ವರೂಥ, ಖೇಟಕ, ಆಭರಣಗಳು ಇವುಗಳ ಕಾಂತಿಯನ್ನೆಲ್ಲ ಅಡಗಿಸಿ ಸೂರ್ಯನು ಭೂಮಿಯಾಕಾಶಗಳನ್ನೆಲ್ಲ ಒಂದೇ ಸಮವಾಗಿ ಮಾಡಿ ತನಗೆ ಪ್ರಿಯವಾದ ಅಗ್ನಿ ಸ್ವರೂಪದಲ್ಲಿ ಅಡಗಿಕೊಂಡನು. ಮಹಾಮೇಘಗಳಿಗೂ ಪರ್ವತ ಶಿಖರಗಳಿಗೂ ಸಮಾನವಾದ ಅನೇಕ ಗಜಗಳು ವಜ್ರಾಹತ ಗಿರಿಗಳಂತೆ ಬಿದ್ದು ನೆಲದಲ್ಲಿ ಸಂಚಾರಕ್ಕೆ ಅವಕಾಶವಿಲ್ಲದಂತೆ ಎಲ್ಲೆಲ್ಲಿಯೂ ಹೆಣಗಳೇ ಹರಡಿಕೊಂಡಿದ್ದವು. ಮೇಲಿದ್ದ ರಥಿಕರು ಹತರಾಗಿ ಮೂಕಿ ಚಕ್ರಗಳೆಲ್ಲ ಮುರಿದು, ಸಾರಥಿಗಳು ಕುದುರೆಗಳು ಸತ್ತು, ಧ್ವಜಗಳು ಮುರಿದು ಬಿದ್ದ ಮಹಾರಥಗಳ ಶಕಲಗಳು ಎಲ್ಲೆಲ್ಲಿಯೂ ಹರಡಿ ಶತ್ರುಗಳಿಂದ ಲೂಟಿ ಮಾಡಲ್ಪಟ್ಟ ಪುರ ಪ್ರದೇಶಗಳಂತೆ ಕಾಣಿಸುತ್ತಿದ್ದವು. ಮೇಲಿದ್ದ ಯೋಧರು ಸತ್ತು ಮೈಮೇಲಿನ ಆಭರಣಗಳೆಲ್ಲ ಪುಡಿ ಪುಡಿಯಾಗಿ, ನಾಲಗೆಯು ಹೊರಬಿದ್ದು, ಹಲ್ಲು ಮುರಿದು, ಕಣ್ಣುಗಳು ಕಳಚಿ, ನರಗಳೆಲ್ಲ ತುಂಡು ತುಂಡಾಗಿ ಕಿತ್ತು ಹೋದ ಕುದುರೆಗಳ ಮೃತದೇಹದಿಂದ ರಣಭೂಮಿಯು ಅತಿ ಭಯಂಕರವಾಯಿತು. ಅದರಂತೆಯೇ ಕೈಯಲ್ಲಿದ್ದ ಆಭರಣಗಳು ಕವಚಗಳು ಹರಿದು ಎಷ್ಟೋ ಪದಾತಿಗಳು ಅಲ್ಲಲ್ಲಿ ಸತ್ತು ಬಿದ್ದಿದ್ದರು. ಮೊದಲು ಉತ್ತಮವಾದ ಶಯ್ಯಾಸನಗಳಲ್ಲಿ ಮಲಗುತ್ತಿದ್ದ ಅನೇಕ ವೀರರ ದೇಹಗಳು ಕೇಳುವವರಿಲ್ಲದೆ ಆ ರಣರಂಗದಲ್ಲಿ ಚೆಲ್ಲ ಚದರಾಗಿ ಬಿದ್ದಿದ್ದವು. ನಾಯಿ, ನರಿ, ಹದ್ದು, ಕಾಗೆ, ತೋಳ, ಬಕ, ಹುಲಿ ಮೊದಲಾದ ಮಾಂಸಾಹಾರಿ ಪ್ರಾಣಿಗಳು, ರಾಕ್ಷಸರು, ಪಿಶಾಚಗಳು ಅಲ್ಲಲ್ಲಿ ಬಿದ್ದ ಹೆಣಗಳ ಚರ್ಮವನ್ನು ಸುಲಿದು ದೇಹದೊಳಗಿನ ಕನ್ನಿ ಕೆನ್ನೀರು, ರಕ್ತ, ಮಜ್ಜೆ, ಮಾಂಸ ಮುಂತಾದವುಗಳನ್ನೆಲ್ಲ ಸಂತೋಷದಿಂದ ಸವಿಯುತ್ತಿದ್ದವು. ದೇಹದಿಂದ ವಪೆಯನ್ನು ಕಿತ್ತು ಹಾಕಿ ಅದರ ಮುಂದೆ ನಗುತ್ತಾ ಕುಣಿಯುತ್ತಾ ಹಾಡುತ್ತಾ ಹೆಣಗಳನ್ನು ಅತ್ತಿತ್ತ ಎಳೆದಾಡುತ್ತಿದ್ದವು. ಆ ರಣರಂಗದಲ್ಲಿ ರಕ್ತ ನದಿಯು ವೈತರಣಿಯಂತೆ ಅತ್ಯಂತ ಭಯಂಕರವಾಗಿದ್ದಿತು.
ಆನೆಗಳ ಮೃತದೇಹಗಳೇ ಅದರಲ್ಲಿರುವ ದೋಣಿಗಳು, ರಕ್ತವೇ ನೀರು, ರಥಗಳೇ ನಾವೆಗಳು, ಆನೆಗಳೇ ತೀರದ ನೀರಿನಲ್ಲಿರುವ ಬೆಟ್ಟಗಳು, ತಲೆಗಳೇ ಕಲ್ಲುಗಳು, ಮಾಂಸಗಳೇ ಕೆಸರು, ಅಲ್ಲಲ್ಲಿ ಮುರಿದು ಬಿದ್ದ ವಿವಿಧ ಶಸ್ತ್ರಗಳೇ ಅಲೆಗಳು. ಇಂತಹ ದಾಟಲಸಾಧ್ಯವಾದ ರಕ್ತ ನದಿಯಲ್ಲಿ ಎಷ್ಟೋ ಮೃತದೇಹಗಳು ತೇಲುತ್ತಿದ್ದವು. ಪಿಶಾಚಗಳು ಉಲ್ಲಾಸದಿಂದ ಅದರಲ್ಲಿ ಮುಳುಗಿ ಮೇಲೆದ್ದು ಮನಸ್ತೃಪ್ತಿಯಾಗಿ ಕುಡಿದು ಭಯಂಕರ ಧ್ವನಿಯಿಂದ ಕೂಗುತ್ತಿದ್ದವು. ಭಯಂಕರಾಕಾರವುಳ್ಳ ಮಾಂಸಭಕ್ಷಕ ಮೃಗಗಳು, ನಾಯಿ ನರಿಗಳು, ಪಕ್ಷಿಗಳು ಅತ್ಯಾನಂದದಿಂದ ಒಂದಾಗಿ ಸೇರಿ ಭುಜಿಸುತ್ತಿದ್ದವು. ಹೀಗೆ ಆಗಿನ ಯುದ್ಧ ಭೂಮಿಯು ಯಮಲೋಕವನ್ನು ವೃದ್ಧಿಗೊಳಿಸತಕ್ಕುದಾಗಿ ಸಂಧ್ಯಾಕಾಲದಲ್ಲಿ ಅತಿ ಭಯಂಕರವಾದ ನೋಟವುಳ್ಳದ್ದಾಗಿತ್ತು. ನಮ್ಮವರು ಶತ್ರುಗಳು ಈ ಭಯಂಕರ ಸನ್ನಿವೇಶವನ್ನು ಅಲ್ಲಲ್ಲಿ ಕುಣಿದಾಡುತ್ತಿರುವ ಮುಂಡಗಳನ್ನು ನೋಡುತ್ತಾ ಅಲ್ಲಿಂದ ಹಿಂತಿರುಗಿದರು. ಆ ರಣಭೂಮಿಯ ಮಧ್ಯದಲ್ಲಿ ಕವಚಾಭರಣಗಳೆಲ್ಲ ಹರಿದು ಗತಪ್ರಾಣನಾಗಿ ಯಜ್ಞ ಸಭೆಯಲ್ಲಿ ಹವಿಸ್ಸಿಲ್ಲದೆ ಶಾಂತವಾದ ಬೆಂಕಿಯಂತೆ ತೋರುತ್ತಿದ್ದ ಆ ಅಭಿಮನ್ಯುವಿನ ಸ್ಥಿತಿಯು ಅತ್ಯಂತ ಪಶ್ಚಾತ್ತಾಪಕರವಾಗಿದ್ದಿತು. ಇದು ಐವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.